ರಾಮನಗರ ಜಿಲ್ಲೆ ಪರಿವರ್ತನೆ ಮಾಡಕ್ಕೆ ಬದಲಾವಣೆ ಮಾಡಕ್ಕೆ ತೊಂದರೆ ಏನು ಅದಿದ್ರೆ ತೊಂದರೆ ಏನು ರಾಮನ ಹೆಸರಿಗೆ ಏನಾದರೂ ನಿಮಗೆ ತೊಂದರೆ ಆಗ್ತಾ ಇದೆಯಾ ಅಥವಾ ಏನು ಬೆಂಗಳೂರು ಅದು ರಾಮನಗರ ಜಿಲ್ಲೆ ಬೆಂಗಳೂರು ಭಾಗ ಅಂತ ಹೇಳಿ ಹೆಸರು ಕೊಡಬಹುದಲ್ಲ ಬೆಂಗಳೂರಿಗೆ ಜೋಡಿಸೋದಾದರೆ ಬೆಂಗ್ಳೂರ್ ಮಾಡಬಹುದು ಬೇಕಾದಷ್ಟು ದಾರಿಗಳದ ಆದರೆ ರಾಮನಗರ ಜಿಲ್ಲೆಯನ್ನ ಹೆಸರನ್ನೇ ಪರಿವರ್ತನೆ ಮಾಡುವಂತಹದ್ದು ಅತ್ಯಂತ ಹಿಂದೂ ದ್ರೋಹಿ ಕೃತ್ಯ ಇದು ಕಾಂಗ್ರೆಸ್ಸು ನಲವತ್ತೇಳರಿಂದ ಇದನ್ನೇ ಮಾಡ್ತಾ ಬಂದಿದೆ ಪ್ರಾರಂಭದಿಂದ ಹಿಡಿದು ಹೋರಾಟ ಅಯೋಧ್ಯ ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನದ ಹೋರಾಟಕ್ಕೆ ಬೆಂಬಲಿಸದೆ ಬಾಬರ್ನ ಪರವಾಗಿ ಬೆಂಬಲಿಸಿದ್ದು ಅಲ್ಲಿಂದ ಪ್ರಾರಂಭ ಆಗಿದ್ದು ಇಲ್ಲಿವರೆಗೆ ಕರ್ನಾಟಕದ ರಾಮನಗರ ಜಿಲ್ಲೆಯನ್ನ ಇವತ್ತು ಪರಿವರ್ತನೆ ಮಾಡೋವರೆಗೆ ಇವರು ಬಂದಿದ್ದಾರೆ ನಾನು ಕಾಂಗ್ರೆಸ್ನವರಿಗೆ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಬಯಸ್ತಾ ಇದ್ದೀನಿ ನಿಮಗೆ ನಿಜವಾಗಿಯೂ ಬದಲಾವಣೆ ಮಾಡುವಂತಹದ್ದು ಏನಾದರೂ ಇದ್ರೆ ಎಪ್ಪತ್ತೇಳು ವರ್ಷ ಆಯಿತು ಸ್ವಾತಂತ್ರ್ಯ ಬಂದು ಬ್ರಿಟಿಷರನ್ನ ನಾವು ಓಡಿಸಿ ಬ್ರಿಟಿಷರ ಹೆಸರುಗಳು ಬೆಂಗಳೂರು ನಗರದಲ್ಲಿ ಮೂವತ್ತೆರಡ ಕಡೆಗೆ ಬ್ರಿಟಿಷರ ಹೆಸರುಗಳಿದ್ದಾರೆ ವಿಕ್ಟೋರಿಯಾ ರಾಣಿ ಹಾಸ್ಪಿಟಲ್ ಮಿಂಟೋ ಹಾಸ್ಪಿಟಲ್ ಕಬ್ಬನ್ ಪಾರ್ಕ್ ಕರ್ಜನ್ ರೋಡ್ ಎಲ್ಲ ಇವು ಬ್ರಿಟಿಷರ ಹೆಸರುಗಳು ಚರ್ಚ್ ಸ್ಟ್ರೀಟ್ ಸೊ ಇವರು ಇದನ್ನ ಯಾಕೆ ಬದಲಾವಣೆ ಮಾಡಲ್ಲ ನಿಮಗೆ ನಿಜವಾಗಿಯೂ ಕನ್ನಡ ಕನ್ನಡ ಅಭಿಮಾನ ದೇಶಾಭಿಮಾನ ಒಂದು ಸ್ವಾಭಿಮಾನ ಇದ್ರೆ ಇದನ್ನು ಬದಲಾವಣೆ ಮಾಡ್ರಿ ಇದನ್ನು ಪರಿವರ್ತನೆ ಮಾಡ್ರಿ ರಾಮನಗರ ಅನ್ನೋ ಒಂದು ಜಿಲ್ಲೆಯನ್ನು ಪರಿವರ್ತನೆ ಮಾಡ್ತೀರಿ ನಾಚಿಕೆ ಮಾನ ಮರ್ಯಾದೆ ಇದೆ ಕಾಂಗ್ರೆಸ್ನವರಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಡಿ ಕೆ ಶಿವಕುಮಾರ್ ಇದ್ದಿದ್ದನ್ನು ಡಿ ಕೆ ಶರೀಫ್ ಮಾಡ್ಕೊಳ್ಬೇಕಾದ್ರೆ ನೀವು ಇವತ್ತು ಸುಲ್ತಾನ್ಪುರ್ ಅಂತಿದೆ ಟಿಪ್ಪು ನಗರ್ ಅಂತಿದೆ ಇವನು ಬದಲಾವಣೆ ಮಾಡಿ ಈ ದೇಶದಲ್ಲಿ ರಾಮನ ಹೆಸರಿಟ್ಟುಕೊಂಡು ಒಂದು ಐತಿಹಾಸಿಕವಾದಂತಹ ಆಧ್ಯಾತ್ಮಿಕವಾದಂತಹ ಅದಕ್ಕೆ ಇತಿಹಾಸ ಇದೆ ಸೊ ಅದನ್ನೇ ಬದಲಾವಣೆ ಮಾಡ್ತೀರಿ ನಾವು ಶ್ರೀರಾಮ ಸೇನೆ ಸಂಘಟನೆ ಇದನ್ನು ಖಂಡಿಸ್ತಾ ಇದೀವಿ ವಿರೋಧಿಸ್ತಾ ಇದ್ವಿ ಅಷ್ಟೇ ಅಲ್ಲ ನಾಳೆ ಕಲಬುರ್ಗಿಯಲ್ಲಿ ನಮ್ದು ರಾಜ್ಯದ ಮೀಟಿಂಗ್ ಇದೆ ರಾಜ್ಯ ಪ್ರಮುಖರ ಮೀಟಿಂಗ್ ಇದೆ ಆ ಮೀಟಿಂಗ್ ನಲ್ಲಿ ಇಡೀ ರಾಜ್ಯಾದ್ಯಂತ ರಾಮನಗರ ಜಿಲ್ಲೆ ಪರಿವರ್ತನೆ ಮಾಡೋದರ ವಿರುದ್ಧ ನಾವು ಹೋರಾಟವನ್ನ ವಾಪಸ್ ತಗೊಳ್ಳುವವರೆಗೆ ಹೋರಾಟವನ್ನ ಮಾಡುವಂತದ್ದನ್ನ ನಿರ್ಧಾರವನ್ನ ತಗೊಳ್ತಾ ಇದೀವಿ ಅಂತ ತಮ್ಮ ಮುಂದೆ ಹೇಳ್ತಾ ಇದ್ದೀವಿ